ಪತ್ರ ವಿಚಾರದಲ್ಲಿ ರೈತರು ತಡೆಗಟ್ಟಿದ್ದು ನಾನು ಕೆಲವು ಬಂದಿಗೂ ಕೆಲವು ಎಲ್ಲ ನಾವೆಲ್ಲ ಹೋಗಿ ಕೂತ್ಕೊಂಡು ರೈತರ ಚರ್ಚೆ ಮಾಡಿ ಕೆಲಸ ರೇಟು ನಾಲ್ಕು ಲಕ್ಷ ಕೊಟ್ಟಿದ್ದಾರೆ ಕೆಲಸ ಅದೇ ಹಿಂಗೆ ನಮಗೆ ತಾರತಮ್ಯ ಆಗಿದೆ ಅಂತೇಳಿ ರೈತರು ಕೆಲಸ ಮಾಡೋದನ್ನೆಲ್ಲ ಒಂದು ರಿಕ್ವೆಸ್ಟ್ ಮಾಡಿದ್ರು ಈಗ ಲೀಗಲಿ ಯಾವ ರೀತಿ ಮಾಡ್ಬೋದು ಅಂತೇಳಿ ಕರೆದು ಒಂದು ಒಪಿನಿಯನ್ ಬಂದಿದ್ವಿ ಒಂದು ಬರೋದು ಮೂರ್ನಾಲ್ಕು ದಿವಸದಲ್ಲಿ ಚರ್ಚೆ ಮಾಡ್ತೀವಿ ಆದಷ್ಟು ಜಲ್ದಿ ಇನ್ನೊಂದು ಆರು ತಿಂಗಳಲ್ಲೇ ಇದೊಂದು ಕೆಲಸ ಕೂಡ ಹೋಗಿ ಆರು ತಿಂಗಳಲ್ಲಿ ನೀರು ಕೊಡಬೇಕು ಅನ್ನೋದು ಕೊಡೋಕ್ಕೆ ಸಾಧ್ಯ ಇದೆ ಅಂತೇಳಿ ನಮ್ಮ ಮಂತ್ರಿಗಳು ಶಾಸಕರು ಹೇಳಿದ್ದಾರೆ ಸೊ ರೈತರು ಕೂಡ ಒಪ್ಕೊಂಡಿದ್ದಾರೆ ರೈತರು ಕೂಡ ಅನ್ಯಾಯ ಅದೇ ರೀತಿಯಲ್ಲಿ ನಾವು ಗಮನವನ್ನು ಹರಿಸ್ತಾ ಇದ್ದೀವಿ ಸೊ ಅದಕ್ಕೆ ಆದಷ್ಟು ಜಲ್ದಿ ಈ ಯೋಜನೆಯನ್ನ ಪೂರ್ಣಗೊಳಿಸಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ವಿಚಾರವಾಗಿ ವಿಪಕ್ಷಗಳು ಟೀಕೆಯನ್ನು ಮಾಡ್ತಾ ಇದ್ದಾರೆ ಸರ್ಕಾರದ ಹಣವನ್ನು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡ್ತಿದ್ದಾರೆ ಗ್ಯಾರಂಟಿ ಸಮಿತಿ ಐದು ವರ್ಷ ಹಾಗೆ ಆಯ್ತು ನಮ್ಮ ಅಧ್ಯಕ್ಷ ಪಕ್ಷಕ್ಕೆ ಯಾರು ದುಡಿದಿದ್ದಾರೆ ಅನ್ನೋದನ್ನ ಕುರಿಸಬೇಕು ನಮ್ಮ ತೀರ್ಮಾನ ಮಾಡಿದ್ದು ನಾವು ಗ್ಯಾರಂಟಿ ಸಮಿತಿ ಏನು ಹೊಸಾಗಿ ನಾವು ಎಮ್ ಎಲ್ ಎಗಳ ಅಧಿಕಾರನ ನಾವೇನು ಕುಂದ್ಕೊಂಡಿಲ್ಲ ಎಮ್ ಎಲ್ ಎಗೆ ಏನು ಅಧಿಕಾರ ಇರ್ತದೆ ಅದು ಮುಂದ್ಬರಿಲ್ಲ ಆದರೆ ಅನುಷ್ಠಾನ ಸಮಿತಿನ ಬಸ್ಸಾಗಿ ನಾವು ರಚನೆ ಮಾಡಿ ಹೋಗಿ ಯಾರ್ಯಾರು ಗಮ್ಯ ಆಗಿದೆ ಬಡವ್ರಿಗೆ ಅದೆಲ್ಲ ಸರಿಯಾಗಿ ರೀತೀವಿ ಸೊ ಅವರು ಅಧ್ಯಕ್ಷರಾಗಿದ್ದಾರೆ ಸೊ ಆದ್ದರಿಂದ ನಾವು ಯಾವ ಕಾರಣಕ್ಕೂ ನಮ್ಮ ಏನು ಸರ್ಕಾರದ ಒಂದು ಬದ್ಧತೆ ಇದೆ ನಾವು ಕಾರ್ಯಕರ್ತರಿಗೆ ಏನು ಅಧ್ಯಕ್ಷ ಮಾಡಿದ್ದೀವಿ ಅದನ್ನ ಯಾವ ಕಾರಣಕ್ಕೂ ನಾವು ಪ್ರಸ್ತಾವನೆ ಮಾಡಲಿಕ್ಕೆ ಹೋರಾಟ ಮಾಡೋದು ನಾವು ಯಾರು ಬೇಡ ಮಾಡಿದ್ದಾರೆ ಅವ್ರಿಗೂ ಅರಿವಿದೆ ಇದು ರಾಜಕೀಯದ ಕಾರ್ಯಕ್ರಮ ಅಲ್ಲ ಜನರ ಬದುಕೋಸ್ಕರ ನಾವು ಆ ಬಡವರಿಗೋಸ್ಕರ ಸಹಾಯ ಮಾಡಲಿಕ್ಕೆ ತಂದಂತ ಒಂದು ಕಾರ್ಯಕ್ರಮ ಅದು ಕನಿಷ್ಠಾನ ಮಾಡಿದೀವಿ ಕಾರ್ಯಕರ್ತರಿಗೆ ಏನೋ ಒಂದು ಗೌರವನ ಅಂತೇಳಿ ಒಂದು ಇಪ್ಪತ್ತೈದು ಸಾವಿರ ಸಾವಿರ ಕೊಡಬಹುದು ಮೀಟಿಂಗ್ ಒಂದ್ ಸಾವಿರ ಕೊಡ್ಬೋದು ಅಷ್ಟು ಬಿಟ್ಟು ಬಿಟ್ಟು ಏನಿಲ್ಲ ಶಾಸಕರಿಗೆ ಏನು ಹಕ್ಕಿರ್ತದೆ ಇರ್ತದೆ ಪಿ ಇದಾರೆ ಚೇರ್ ಚೇರ್ಮನ್ ಇದ್ದಿದ್ದಾರೆ ಇದು ಹೊಸ್ದಾಗಿ ನಾವು ಸೃಷ್ಟಿ ಮಾಡಿದಂತದ್ದು ಅನುಷ್ಠಾನವನ್ನ ತರಬೇಕು ಅನ್ನೋ ದೃಷ್ಟಿಯಿಂದ ನಾವು ಇದನ್ನ ಮಾಡುದು ದಯವಿಟ್ಟು ಎಲ್ಲ ಸಹಕಾರ ಕೊಡ್ತೀವಿ ತನಿಖೆ ಪ್ರಭಾವ ಬೀರ್ತೀವಿ ಅಂತ ಹೇಳ್ತಿದ್ದಾರೆ ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು ಸದಾ ಲವಲವಿಕೆಯಿಂದ ಇರಬೇಕು ಯಾವಾಗಲೂ ನಗನಾಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ ಹಾಗಾದರೆ ತಡ ಹಾಕಿ ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ